ರೀ ನಿಮ್ದು ಅಮ್ಮಯ್ಯ ಬನ್ನಿರಿ ರೀ, ಬನ್ನಿ. ನಿಮ್ಮ ತಪ್ಪಾಯ್ತು ಕಣ್ರಿ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ ರೀ, ಬನ್ನಿರಿ ರೀ. ತಪ್ಪಾಯ್ತು ಅಂತ ಹೇಳ್ತಿಲ್ವ ನಾನು, ನಿಮ್ಮ ಕೈ ಮುಗಿತೀನಿ ಕಣ್ರಿ. ರೀ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ನಾನು. ಯಾವ ಕೆಲ್ಸಕ್ಕೂ ಹೋಯ್ಕಿಲ್ಲ, ಎಲ್ಲಿಗೂ ಹೋಯ್ಕಿಲ್ಲ ನಾನು. ನೀವು ಹೆಂಗೆ ಕೇಳ್ತೀರ, ನೀವು ಹೆಂಗೆ ಹೇಳ್ತೀರ ಹಂಗೆ ಇರ್ತೀನಿ ನಾನು. ನಿಮ್ದು ಅಮ್ಮಯ್ಯ ಕಣ್ರಿ ರೀ, ನನ್ನ ಸಮಿಸ್ಬಿಡ್ರಿ, ಇದೊಂದು ಸತಿ ನನ್ನ ಸಮಿಸ್ಬಿಡ್ರಿ ಪ್ಲೀಸ್ ಕಣ್ರಿ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾನೆ ನಾನು, ಸುಮ್ಮನೆ ಹೊಂಟೋಗ್ಬಿಡು ನೀನು, ಹೋಗ.
ರೀ ರೀ ರೀ.
ಹೋಗು ಹೋಗು, ಸುಮ್ಮನೆ ಬಾಯಿ ಮುಚ್ಕೊಂಡು. ಸವಾಸವೆ ಬೇಡ, ಥೂ. ನಿನ್ನಂತ ಮಕ ನೋಡಕ್ಕೂ ಏಸ್ಕೆ ಆಯ್ತದ ನನಗೆ.
ರೀ ರೀ.
ಮದೇವ್, ಏನು ಈಗ ನಿಮ್ಮ ಅಣ್ಣ ಹೊರಟೆ ಹೋದ್ರು? ಸರ್, ನಾವೇನು ಮಾಡಂಗಿದ್ದದು ಹೇಳಿ? ನಾವು ಹೇಳಷ್ಟನ್ನು ಹೇಳಿ ಹತ್ತು ಸತಿ ಸರಿ ಮಾಡೀವಿ ಸರ್. ಹತ್ತು ಸತಿ ನಾವು ಇವ್ರನ್ನ ಒಂದು ಮಾಡಿರೋದು. ಹೋದಂಗೆ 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 ಹಿಂಗೆ ಹೋಗಾಗ ದುರಂಕಾರ ಹಿಡ್ಕೊ ಹೋಗೋದು, ಬರಾಗ ಕಾಲಿಗೆ ಬಿತ್ಕೊ ಬರೋದು. ಹತ್ತು ಸತಿ ಆಗದೆ. ಈಗೇನು ಕಮ್ಮಿ ಆಗಿದ್ದದ? ಇಡೀ ಇಡೀ ಊರಿಗೆ ಸ್ಪ್ರೆಡ್ ಆಗದೆ ಸರ್. ಈಗ ಅದು ಒಳಗಡೆ ಏನು ನಡ್ದದೆ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಈಗ ಕಾಣೋದೇನು ಹೇಳಿ ನೀವೇ? ಕಾಣೋದೇನು ಈ ಫೋಟೋದಲ್ಲಿ ಇಬ್ಬರು ಜೊತೆ ನಿಂತ್ಕೊಂಡು ಒಡ್ಸ್ಕೊಂಡವ್ರೆ ಅನ್ನೋದು ತಾನು ಕಾಣ್ಬರೋದು. ಈ ಥರ ಫೋಟೋ ಗಿಟ ಒಡ್ಸ್ಕೊಂಡವ್ರೆ ಅಂದರೆ ಏನು ನಡೆದಿಲ್ಲ ಏನು ಅಂತ ನಿಮಗೆ ಗೊತ್ತಲ್ಲ, ಯಾವ್ಯಾವ ಥರ ಮಾತಾಡ್ಕೊತಾರೆ ಅಂದ್ಬಿಟ್ಟು. ಹಂಗೆ ಎಲ್ಲ ಮಾತಾಡಿ ನಮಗೆ ಒಂಥರ ಬೇಜಾರಾಗಿ ಹೋಗೋದೆ ಸರ್. ನನಗೆ ನಮಗಂತೂ ಭಾಳ ಬೇಜಾರಾಗಿ ಹೋಗೋದೆ. ಅಲ್ಲ, ನಿಮ್ಮ ಹತ್ರ ಇರೋಕ್ಕೆ ಇವ್ರಿಗೆಲ್ಲ ಏನು ಸಂಕಟ ಬಂದಿದೆ? ನಿಮ್ಮ ಅಣ್ಣನೂ ಆರಾಮಾಗಿರ್ಬೋದು, ಅವರು ಇರ್ಬೋದು. ನಮ್ಮ ಅಣ್ಣ ಅಂತೀವಿ, ನಮ್ಮ ಅಣ್ಣ ಮೊದಲು ಸರಿಲ್ಲ ಸುಮ್ಕಿರಿ. ಅವನು ಯಾವಾಗ ನಮ್ಮ ಅತ್ತಿಗೆ ಮಾಡ್ಕೊ ಹೋಯ್ತಾಯಿದ್ರು ನಮ್ಮ ಅಜ್ಜಿ ಬಾಯದಿಂದ. ನಮ್ಮ ಮನೆ ಜನ ತುಂಬದ ಮನೇಲಿದ್ದರೆ ಭಯ ಭಕ್ತಿ ಅನ್ನೋದು ಇರ್ತದೆ. ಬೇರೆ ಕರ್ಕೊ ಹೋದ, ಅದರಿಂದ ಹಿಂಗೆ ಆಡ್ತಾವ್ರೆ. ನಾವು ಮಾತಾಡ್ತಿದ್ದಿಲ್ಲ. ಈಗ ಟೇಸನಿಂದ ಫೋನ್ ಬಂತು ಅಂದ್ಬಿಟ್ಟು ಅವನೇ ಫೋನ್ ಮಾಡಿ ಮನೆ ತಗ ಬಂದು ಫೋನ್ ಮಾಡಿರೋದಕ್ಕೆ ಏನೋ ಜೊತೆ ಹುಟ್ಟಿರೋದನ್ನ ನಾವು ಈಗ ಕೈ ಬಿಡೋಕ್ಕಾಗದ ಅಂದ್ಬಿಟ್ಟು ನಾನು ಬಂದಿರೋದು ಅಷ್ಟೇ. ಅಷ್ಟು ಬಿಟ್ಟರೆ ನಮಗೂ ಅವ್ರಿಗೂ ಸವಾಸು ಸರಿಲ್ಲ. ನಾವು ಅಷ್ಟೊಂದೇನು ಎಷ್ಟು ಮಾಡಿದ್ರು ಮಾಡಿದ್ರು ಅನ್ನೋ ನಿಯತ್ತಿಲ್ಲ ಅಂದಮೇಲೆ ಹೆಂಗೆ ಸಹ ಹೇಳಿ ನೀವೇ. ಹೌದು ಮದೇವ್, ನಾನು ಹೇಳೋದೇನೆ, ನೆನ್ಸ್ಕೋಬೇಕು ರೀ. ಏನೇ ಆದ್ರೂ ಮಾಡ್ದವ್ರನ್ನ ಕಷ್ಟಕ್ಕಾದವ್ರನ್ನ ನಾವು ನೆನ್ಸ್ಕೋಬೇಕು. ಅವಾಗಲೇ ಅಲ್ವಾ ಎಲ್ಲೋದ್ರೂ ನಮ್ಗೆ ಊಟ ಸಿಗೋದು, ಇಲ್ಲಾಂದ್ರೆ ಹೇಗೆ ಸಿಗುತ್ತೆ? ನಿಮ್ಮ ಅಣ್ಣನಿಗೂ ಸ್ವಲ್ಪ ಬುದ್ಧಿ ಕಮ್ಮಿ ಅನಿಸುತ್ತೆ. ಹೌದು, ಇವನ ಸಾಚನಕ್ಕೆ ಸುಮ್ಕಿರಿ, ಇವನು ಸರಿ ಯಾಕತೆ ಹಿಂಗಂತಾರಲ್ಲ ಅಂತ ಇದು ಮಾಡ್ಕೊಬೇಡಿ. ಇವನು ಇವನೇ ಸರಿಲ್ಲ. ಈಗ ನಾನು ಹೇಳೋದು, ಇವನು ಕೆಲ್ಸಕ್ಕೆ ಹೋಗಿ ನಾನು ಹೋಯ್ತೀನಿ ಕೆಲಸಕ್ಕೆ, ಇವತ್ತು ಬುದ್ಧಿ ಬರೋದು ಆವತ್ತೇ ಬುದ್ಧಿ ಕಲ್ತ್ಕೊಂಡು ನಾನು ಕೆಲ್ಸಕ್ಕೆ ಹೋಯ್ತೀನಿ, ನೀನು ಇರವ ಅಚ್ಚುಕಟ್ಟಾಗಿ ಮನೇಲಿ ಅಡುಗೆ ಮಾಡ್ಕೊಂಡು ಮಕ್ಳು ನೋಡ್ಕೊಂಡು ಇರು ಅಂದಿದ್ರೆ ಆಯ್ತಿತ್ತಿಲ್ವಾ? ಇವು ನಮ್ಮ ಅಣ್ಣ ಎರಡು ಮಕ್ಳು ಇರಿ ಹೆಂಡ್ತಿ ಮಕ್ಳು ನೋಡ್ಕೊತಿಲ್ಲ ಇವನು, ನಮ್ಮ ಜೊತೆ ಇರೋದು. ಓ ಹೌದಾ, ಪಾಪ ಚಿಕ್ಕ ಮಕ್ಕಳೇ ಹೇಗೆ ಕೆಲಸದಲ್ಲ ಅವಳೆ, ಒಳ್ಳೆ ಕಂಪ್ನಿ ಕೆಲಸ ಸಿಕ್ಕದೆ ಕೆಲಸ ಮಾಡ್ತಾವಳೆ ನಮ್ಮ ಅಣ್ಣನ ಮಗಳು. ಇನ್ನು ಕಿರಿದು ಅದೊಂದು ಸುಮಾರಾಗಿ ಚಿಕ್ಕದೊಂದು ಏಳನೇ ಕ್ಲಾಸು. ಅವ್ರಿಗೆ ನೀವೇ ನೋಡ್ಕೋತಾ ಇರೋದು. ಈಗ ಏನು ಮಾಡೋದು ಹೇಳಿ? ಇವ್ರು ಹಿಂಗೆ ಹಿಂಗೆ ಆಡ್ಕೊಂಡು ಕೂತ್ಕೋತಾರಲ್ಲ ಮಕ್ಕಳನ್ನ ನಾವು ಏನೋ ಗಂಡು ಮಕ್ಳ ಎಲ್ಲರೂ ಗೇಯ್ಕೊಂಡು ತಿಂತವೆ ಬುಡಿ ಅನ್ನೋಕ್ಕೆ, ಹೆಣ್ಮಕ್ಳು ಅವು ಎಷ್ಟು ಸುರಕ್ಷಿತವಾಗಿ ನೋಡ್ಕೊಂಡ್ರು ಇವತ್ತಿನ ಕಾಲದಲ್ಲಿ ಭಾಳ ಕಷ್ಟ ನಿಮಗೆ ಗೊತ್ತು. ಅದಕ್ಕೆ ಇವನ್ಗೂ ಬೇಡ ಅಂದಮೇಲೆ ನಾವು ಬಿಡೋಕ್ಕಾಯ್ತದೆ? ಕಣ್ಣಲ್ಲಿ ನೋಡ್ತಾವ, ಈಗ ದೂರದಲ್ಲಿ ಇದ್ಬಿಟ್ರೆ ಕಣ್ಣು ಮರೆಗಿದ್ಬಿಟ್ರೆ ಏನೋ ಓಲಿ ಅಂತ ಸುಮ್ಮನೆ ಇರ್ಬೋದು. ಎದುರು ಬದ್ರಿಗೆ ನೋಡಿದಾಗ ಹೆಂಗೆ ಅನ್ಸುತ್ತೆ ಹೇಳಿ ಸರ್ ನೀವೇ? ಹೌದು ಮಾದೇವ್, ತುಂಬ ಕಷ್ಟ. ಇವಾಗ ನೋಡಿ, ಒಬ್ಬರಿಂದ ಕೆಟ್ಟ ಹೆಸರು ಎಲ್ರಿಗೂ ಸಿಗುತ್ತೆ. ಹಾಗೆ ನೀವು ಹೇಳಿರೋದು ನಿಜನೇ. ಇವಾಗ ಮಕ್ಕಳು ಸೇಫ್ಟಿಗಿದ್ದಾರೆ ಅಲ್ವಾ? ನಮ್ತಾವ ಅವರೇ, ನಮ್ದೇನಿಲ್ಲ, ಇವ್ರಿಬ್ರನ್ನ ಇವ್ರು ಗಂಡ ಹೆಂಡ್ತಿ ಚೆನ್ನಾಗಿದ್ರೆ ಸಾಕು ಅಂತೀವಿ ನಾವು. ಆ ಮಕ್ಕಳೇನು ಬಿಡಿ, ಅವಳಿಗೂ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಗಂಟು ಸಂಬಳ ಬರ್ತದೆ ನಮ್ಮ ಅಣ್ಣನ ಮಗಳಿಗೆ. ಆಮೇಲೆ ಆ ಹುಡುಗಿನೂ ಚೆನ್ನಾಗಿ ಓದ್ತದೆ. ಆ ಮಕ್ಳದ್ದೇನಿಲ್ಲ, ಅವ್ರು ಹೆಂಗೋ ಚೆನ್ನಾಗವೆ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಯ್ತಾವೆ. ಇವೇ ಇವು ಸಣ್ಣ ಮಕ್ಳಂಗೆ ಹಿಂಗೆ ಆಡ್ಕೊಂಡು ಹಿಂಗೆ ಕೂತ್ಕೋತಾರೆ. ಈಗ ಏನಿಲ್ಲ, ಒಂದು ಮುಗಿನ ಸಾಕೊಂಡು ಗಂಡ ಹೆಂಡ್ತಿ ಜೀವನ ಮಾಡ್ಕೊಂಡು ಹೋಗೋದು ಕಷ್ಟ ಸಹ ಹೇಳಿ ನೀವೇ. ಮಾಡ್ಬಾರ್ದು ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಸುಮ್ಮನೆ ಹಿಂಗೆ ಅದ್ಗಡ್ಸ್ಕೊಂಡು ಕೂತವ್ರೆ. ಈಗ ಹಿಂಗೆ ಆಡ್ತಾ ಕುಂತವ್ರೆ, ಏನು ಮಾಡಿರಿ?
ಸರ್ ಹೊಂಟೋದ್ರು ಸರ್.
ಏನಮ್ಮ, ಏನು ಹೋದ್ರಾ?
ಸರ್ ಹೋದ್ರು ಸರ್. ಸರ್ ಪ್ಲೀಸ್ ಸರ್, ಕರ್ಸ್ಬಿಟ್ಟು ಹೇಳಿ ಸರ್ ಬುದ್ಧಿಯ. ಮಾದೇವ ಹೇಳು ಮಾದೇವ.
ನಾನೇನು ಹೇಳಕ್ಕಿಲ್ಲ ಕಣಪ್ಪ, ನನಗೆ ಯಾಕೆ ಬೇಕು ಅವೆಲ್ಲ, ನಮ್ಗೆ ಹೇಳಬೇಡಿ ನೀವು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅವನು ಹಿಂಗೆ ಬಾ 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 ಅಂತ ಹಿಂಸೆ ಮಾಡ್ಕೊಂಡು ಕರ್ಕೊಬಂದಿದ್ದು ಬಂದಿದ್ದು ಅಷ್ಟೇ ಸರ್. ಈಗ ನಾವು ಕರ್ಕೊಂಡೋಗಿ ಇರ್ಸ್ಕೊಳಕ್ಕದ ಸರ್? ಈಗ ಯಾಕೆ ಕರ್ಕೊ ಹೋದೆ ನನ್ನ ಹೆಂಡ್ತಿ ಅಂತ ನಾನು ನಾನು ಕರ್ಕೊಂಡು ಹೋಗಂಗಿದ್ದದ? ಏನಿದ್ರು ಅವ್ರ ಗಂಡ ಹೆಂಡ್ತಿ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೇಕು ಹೊರತು ಅದಕ್ಕೆ ನಾವು ಮಧ್ಯದಲ್ಲಿ ನಾವು ಇನ್ವಾಲ್ವ್ ಆಗೋದು ಇಲ್ಲ, ನಮಗೂ ಬೇಡಕ್ಕೂ ಬೇಡ ಸರ್.
ಸರ್ ನಾನು ಎಲ್ಲಿ ಹೋಗೋಣ ಸರ್, ಇವರೆಲ್ಲ ಹಿಂಗೆ ಅಂದ್ಬಿಟ್ರೆ? ಹ್ಞೂ
ಅಲ್ಲಮ್ಮ, ಮೊದಲೆಲ್ಲ ಎಲ್ಲಿಗೋಗಿತ್ತು ನಿನಗೆ ಬುದ್ಧಿ? ಹಾಂ, ಅವನ ಜೊತೆ ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂಡು ಈಗ ನನಗೆ ಅಲ್ಲಿ ಹಾಂ ನನ್ನ ಹೆಂಡ್ತಿ ಏನಾರ ಹತ್ರ ಮಾಡಿದ್ರೆ ನನಗೆ ಹೆಂಗೆ ಅನಿಸುತ್ತೆ, ಹೇಗಮ್ಮ ಅನಿಸುತ್ತೆ? ಯಾರು ಒಪ್ಕೊಳ್ತಾರೆ? ಏನು ನಡೆದಿದೆ ಬಿಟ್ಟಿದೆ ಅನ್ನೋದು ನಿನಗೆ ಮಾತ್ರ ಗೊತ್ತಿರುತ್ತೆ, ನಿನಗೆ ಅವ್ನಿಗೆ ಮಾತ್ರ ಗೊತ್ತಿರುತ್ತೆ, ಸರಿನಾ? ಈಗ ಫೋಟೋ ಎಲ್ಲ ಊರು ತುಂಬ ಸ್ಪ್ರೆಡ್ ಆದಮೇಲೆ ಅವ್ನಿಗೆ ಹೇಗೆ ಅನಿಸುತ್ತೆ? ಸ್ವಲ್ಪ ದಿನ ಟೈಮ್ ಕೊಡು, ಎಲ್ಲ ಸರಿಯಾಗ್ಬೋದು. ಎಲ್ಲರ ಇದ್ದು ನಿನ್ನ ಪಾಡಿಗೆ ನೀನು ಇರಮ್ಮ, ನೋಡೋಣ ಸ್ವಲ್ಪ ದಿನ ಕಳೆದ ಮೇಲೆ ಅವ್ರ ಮನಸ್ಸು ಸ್ವಲ್ಪ ತಿಳಿಯಾಗಲಿ.
ಸರ್ ಪ್ಲೀಸ್ ಸರ್, ನಾನು ಎಲ್ಲಿ ಹೋಗೋಣ ಸರ್? ಸರ್ ನಾನು ಎಲ್ಲಿ ಹೋಗೋಣ, ನನ್ನ ದಿಕ್ಕೇ ಇಲ್ಲ ಸರ್. ನನ್ನ ಗಂಡನ ಬಿಟ್ಟರೆ ನನಗೆ ಯಾರು ಗತಿ ಇಲ್ಲ.
ನಾವೇನಮ್ಮ ಮಾಡೋದು ಈಗ? ನಿನ್ನ ಮುಂದೆನೇ ಕರೆಸ್ಲಿಲ್ವಾ? ಕರೆಸಿ ಕೇಳಲಿಲ್ವಮ್ಮ? ನಾವೇನು ಮಾಡಂಗಿರ್ತದೆ? ಬುದ್ಧಿ ಎಲ್ಲ ಎಲ್ಗೋಗಿರುತ್ತೆ ನಿಮಗೆ? ತಪ್ಪು ಮಾಡೋಕ್ಕಿಂತ ಮುಂಚೆನೇ ಪರಿಜ್ಞಾನ ಇರಬೇಕಾಗಿತ್ತು ನಿನಗೆ. ಈ ಥರ ತಪ್ಪು ಮಾಡ್ತಾಯಿದ್ದೀನಿ, ನಾಳೆ ದಿನ ಗೊತ್ತಾದ್ರೆ ನನ್ನ ಸಂಸಾರ ಹಾಳಾಗುತ್ತೆ, ನನ್ನ ಜೀವನ ಹಾಳಾಗುತ್ತೆ ಅನ್ನೋದು ಇವತ್ತೆಲ್ಲ ಯತ್ನೆ ಮಾಡೋದು ನೀನು, ಅವತ್ತೇ ಯತ್ನೆ ಮಾಡಬೇಕಾಗಿತ್ತು ನೀನು. ಸ್ವಲ್ಪ ದಿನ ಇರು, ನೋಡೋಣ ಅವನ ಮನಸ್ಸು ಬದಲಾದರೆ. ಇನ್ನೊಂದು ವಾರ ಹದಿನೈದು ಕಳೀಲಿ, ನಾನೇ ಕರೆದ್ಬಿಟ್ಟು ಮತ್ತೆ ಮಾತಾಡ್ತೀನಿ, ಸರಿನಮ್ಮ?
ಸರ್ ಪ್ಲೀಸ್ ಸರ್, ಸರ್ ನಾನು ಎಲ್ಲಿರಲಿ ಸರ್? ಮಾದೇವ, ಇದೊಂದು ಸತಿ ನಾನು ಸಂಸ್ಬಿಟ್ಟು ಕರ್ಕೊಂಡು ಹೋಗ್ಬಿಡು ಮಾದೇವ.
ನೋಡಿ, ಅದಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ. ನಾವೇನಂತ ಕರ್ಕೊಂಡು ಹೋಗವ? ನನ್ನ ಹೆಂಡ್ತಿ ನೀನೇ ಕರ್ಕೊಂಡು ಹೋದೆ ಅಂದಾಗ ನಾನೇ ಅನ್ನೋಕ್ಕಾದದ್ದು. ನೀವೇನಿದ್ರು ನಿಮ್ಮ ಸಂಸಾರ ನೀವು ಸರಿ ಮಾಡ್ಕೋಬೇಕು ಹೊರತು ನಾವು ಕೆಲ ಇನ್ವಾಲ್ವ್ ಆಗಕ್ಕಿಲ್ಲ.
ಮಾದೇವ, ನಿಂದ ಅಮ್ಮ ಹೆಂಗೆ ಅನ್ಬೇಡಿ ನೀವು. ನೋಡು ಹೆಂಗೆ ಮೊದ್ಲು ಹೆಂಗಿದ್ದೆ ಹಂಗೆ ನಾನು ತುಂಬ ಸಂಸಾರದಲ್ಲಿ ಯಾರ ಸುದ್ದಿಗೆ ಹೋಗ್ದಂಗೆ ನಾನು ಒಂದು ಭಂಗ ಮಾಡ್ಕೊಂಡು ಇರ್ತೀನಿ ಮಾದೇವ.
ನೋಡಿ, ದಯವಿಟ್ಟು ಈಗ ಇಲ್ಲಿ ಗಂಟೆ ಆಗಿರೋ ಸಾಕು, ಇನ್ನು ಮುಂದೆ ಏನೂ ಆಗೋದು ಬೇಡ, ಆಯಿತಾ? ಅವನು ಒಪ್ಕೊಂಡು ಕರ್ಕೊಂಡೋದ್ರೆ ಕರ್ಕೊಂಡು ಹೋಗ್ಲಿ. ನಾವು ಅವೆಲ್ಲ ಜವಾಬ್ದಾರಿ ಹೊತ್ಕೊಂಡು ನಾಳೆ ದಿವಸಕ್ಕೆ ಏನಾರು ಹೆಚ್ಚು ಕಮ್ಮಿ ಆದಾಗ ಆಮೇಲೆ ನಮ್ಮ ತಲೆ ಮೇಲೆ ಬಂದು ಕುತ್ಕೊತದೆ. ಅದು ಯಾಕೆ ಬೇಕು? ಈಗ ಮಾಡಿ ಅನ್ಸ್ಕೊಂಡು ಆಡ್ಸ್ಕೊಂಡಿರೋದೇ ಸಾಕು ನಾವು. ತಪ್ಪು ತಿಳ್ಕೊಬೇಡಿ ಕಣದಕ್ಕೆ. ನನಗಂತೂ ನಾನು ಜವಾಬ್ದಾರಿ ಹೊತ್ಕೊಳಕ್ಕೆ ನಾನು ರೆಡಿ ಇಲ್ಲ. ಏನಿದ್ರು ಅವ್ನಿಗೆ ಇರ್ತಿಬೇಕು ಅಂದ್ರೆ ಅವ್ನು ಕರ್ಕೊಂಡು ಹೋಗ್ಲಿ ಅಷ್ಟೇ. ಇನ್ನೊಂದು ಸಹ ನಾವು ಜವಾಬ್ದಾರಿ ತಗೊಳಕಾಯ್ತದ? ಇಲ್ಲ ಬಿಡಿ, ಗಂಡ ಹೆಂಡತಿ ಮಧ್ಯದಲ್ಲಿ ಹೋಗಲೇಬಾರ್ದು. ಅವರಿಬ್ಬರು ಸಂಸಾರ ಸರಿ ಮಾಡ್ಕೊಳ್ಳಿ. ನೋಡಮ್ಮ, ಯಾವ್ದಾದ್ರು ಒಂದು ಒಳ್ಳೆ ಪಿ ಜಿಗೆ ಸೇರ್ಕೊಂಡು ಅಲ್ಲಿರು ಸ್ವಲ್ಪ ದಿನ.
ಸರ್ ಅಟ್ಲೀಸ್ಟ್ ನನ್ನ ಮಗಿನಾರ ನನಗೆ ಕೊಡಿಸಿ ಸರ್. ನನ್ನ ಮಗ ನಾನು ಬಿಟ್ಬಿಟ್ಟಿರೋದಿಲ್ಲ, ಅವ್ನು ಎಷ್ಟು ಅಳ್ತಾ ಇದ್ದಾನೆ ಏನೋ. ಪ್ಲೀಸ್ ಸರ್, ನಿಮ್ದು ಅಮ್ಮಯ್ಯ ಸರ್. ಸರ್ ಪ್ಲೀಸ್ ನನ್ನ ಮಗನೂ ನನಗೆ ಕೊಡಿಸ್ಬಿಡಿ ಸರ್. ಅವನ ಮಗನಾರು ನೋಡ್ಕೊಂಡು ನಾನು ಇರ್ತೀನಿ ಪ್ಲೀಸ್ ಸರ್.
ಹಾಂ ಸರಿನಮ್ಮ, ಸರಿ ಸರಿ ಇರು, ಫೋನ್ ಮಾಡ್ತೀನಿ ಅವ್ರಿಗೆ. ಹಲೋ ಸರ್, ಹೇಳಿ. ಗೋವಿಂದ್ ಅವರೇ, ನಿಮ್ಮ ಮಗು ಕರ್ಕ ಬನ್ನಿ ಸ್ಟೇಷನ್ಗೆ ಹತ್ರ. ಸರ್, ನನ್ನ ಮಗ ನನ್ನ ಜೊತೆ ಇರ್ಬೇಕು ಸರ್, ನಾನು ಕೊಡೋದಿಲ್ಲ ಸರ್. ರೀ, ನೀವು ಕರ್ಕ ಬನ್ನಿರಿ, ನೀವು ಹೇಳ್ದಷ್ಟು ಕೇಳ್ರಿ. ಏನು ಹಿಂಗೆ ಆಡ್ತಾ ಇದ್ದೀರಾ ನೀವು? ಹೇಳ್ದಷ್ಟು ಕೇಳಿ, ಮಗು ಕರ್ಕ ಬನ್ನಿ ಇಲ್ಲಿ ಇಮಿಡಿಯೇಟಾಗಿ. ಸರ್ ಪ್ಲೀಸ್ ಸರ್, ನನ್ನ ಮಗ ನನ್ನ ಜೊತೆ ಇರಲಿ. ಅವಳು ಕೂಡ ನನ್ನ ಮಗ ಬೆಳೆದ್ರೆ ನಿಜಕ್ಕೂ ಅವಳಂಗೆ ಅದ್ಗೆಟ್ಟು ಹೊಂಟೋಯ್ತಾನೆ ಸರ್. ನನ್ನ ಮಗನ ಚೆನ್ನಾಗಿ ಓದಿಸ್ತೀನಿ, ನಾನು ಚೆನ್ನಾಗಿ ಇರ್ಸ್ಕೊತೀನಿ ಸರ್, ಪ್ಲೀಸ್ ಸರ್ ಪ್ಲೀಸ್. ನೋಡಿ, ನಾನು ಹೇಳ್ದಷ್ಟು ಕೇಳ್ತೀರೋ ಇಲ್ವಾ ನೀವು? ಏನು ಹಿಂಗೆ ಹಠ ಮಾಡ್ತಾ ಇದ್ದೀರಾ? ನೋಡಿ, ನಾನು ಮಾದೇವ್ ಮಕ ನೋಡ್ಕೊಂಡು ಇಷ್ಟು ಮಾತಾಡೋಕೆ ಬಿಟ್ಟಿದ್ದೀನಿ. ಸ್ಟೇಷನಿಂದ ನೀವು ಹೋಗೋಕ್ಕೆ ನಾನು ಬೇರೆಯಾಗಿದ್ರೆ ನಾನು ಅಷ್ಟ ಬೇರೆ ಇದ್ದಿದ್ರು ನಿಮ್ಮ ಜಾಗದಲ್ಲಿ ನಾನು ಖಂಡಿತವಾಗ್ಲೂ ಹೊರಗಡೆ ಹೋಗಿ ಬಿಡ್ತೇನೆ ಇರಲಿಲ್ಲ, ಸರಿನಾ? ನಾನೇನೋ ಮಾದೇವ್ ಮಕ ನೋಡಿಕೊಂಡು ಅವರು ನನ್ನ ಸ್ನೇಹಿತರು ಅಂದ್ಕೊಂಡು ನಾನು ನಿಮ್ಮ ಹತ್ರ ಇಷ್ಟು ಕೂಲಾಗಿ ಮಾತಾಡ್ತಾ ಇದ್ದೀನಿ. ಆ ಮಗು ಕರ್ಕ ಬನ್ರಿ ಇಲ್ಲಿ ಸ್ಟೇಷನ್ ಹತ್ರ, ಬೇಗ ಬನ್ನಿ. ಸರ್ ಪ್ಲೀಸ್ ಸರ್, ಅರ್ಥ ಮಾಡ್ಕೊಳ್ಳಿ ಸರ್, ನನ್ನ ಮಗನ ಬಿಟ್ಬಿಟ್ಟು ನಂಗೆ ಇರೋಕ್ಕಿಲ್ಲ ಸರ್, ನನಗೆ ಇನ್ನು ಯಾರಿದ್ದಾರೆ ಸರ್? ಯಾಕ್ರಿ, ನಿಮ್ಮ ಹಿರಿಯ ಹೆಂಡತಿ ಮಕ್ಕಳು ನಿಮ್ಮ ಹತ್ರನೇ ಅಲ್ವಾ ಇರೋದು? ಸರ್, ಮಕ್ಕಳು ಅಂತವಿಲ್ಲ ಸರ್, ನಮ್ಮ ಜರ್ಮನಿ ಇರೋದು. ಏನ್ರಿ ಹೇಳ್ತಾ ಇದ್ದೀರಾ? ನಿಮಗೆ ಬುದ್ಧಿ ಇಲ್ವರಿ ನಿಮಗೆ?
ಈ ಗಂಡು ಮಗು ಮಾತ್ರ ಬೇಕು ನಿಮಗೆ, ಹೆಣ್ಮಕ್ಳು ಬೇಡ ಅಲ್ವಾ? ಆ ಮಕ್ಕಳನ್ನ ಯಾಕಲ್ಲಿ ಬಿಟ್ಟಿದ್ದೀರಾ? ನಿಮ್ಮ ಮಕ್ಕಳು ನೀವು ಇರ್ಸ್ಕೋಬೇಕು ತಾನೆ. ಸರ್ ಬರೋದಿಲ್ಲ ಸರ್, ಅವ್ರು ಎಷ್ಟು ಕರೆದ್ರು ನಾನು ಬೋಸಿ ಕರ್ನಿಲ್ಲ ಸರ್. ಯಾವಾಗಪ್ಪ ಯಾವಾಗ ಕರೆದಿದ್ದು ನೀನು? ಕೆಲಸ ಎಲ್ಲ ಸಿಕ್ಕಿದ್ಮೇಲೆ? ಸರ್ ಆ ಥರ ಏನಿಲ್ಲ ಸರ್. ಹುಚ್ಚು ಬಾಯ್ ನೋಡು, ಇಮಿಡಿಯೇಟಾಗಿ ಕರ್ಕಬಪ್ಪ ನಿನ್ನ ಮಗುನ, ಕರ್ಕಬಾ. ಸರ್ ಪ್ಲೀಸ್ ಸರ್, ಮಗು ಮಾತ್ರ ಸರ್ ನನ್ನ ಹತ್ರನೇ ಇರಬೇಕು ಸರ್, ಪ್ಲೀಸ್ ಸರ್. ನೋಡಿ ಕರ್ಕಬಾ ಅಂತ ಹೇಳ್ತಾ ಇಲ್ವಾ ನಿಮಗೆ? ಎಷ್ಟು ಸತ ಹೇಳ್ಬೇಕ್ರಿ ನಿಮಗೆ? ನಾವೇನೋ ನಿಮ್ಮ ತಮ್ಮನ ಮಕ್ಕ ನೋಡ್ಕೊಂಡು ನಾವು ಸುಮ್ಮನಿದ್ರೆ ಏನು ನಿಮ್ಮದು? ಕರ್ಕಬತ್ತೀರಾ ಇಲ್ವೋ ಹೇಳಿ. ಸರಿ ಸರ್ ಆಯಿತು, ಕರ್ಕೊಬತ್ತೀನಿ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಹೇಳೋ ರೀತಿಲೇ ಹೇಳ್ಬೇಕು ನಿಮಗೆ, ಅವಾಗ ಅರ್ಥ ಮಾಡ್ಕೊಳ್ತೀರಾ. ಸಾರಿ ಸರ್, ಆಯಿತು ಕರ್ಕೊಬತ್ತೀನಿ. ಇಮಿಡಿಯೇಟಾಗಿ ಕರ್ಕೊಬರ್ರಿ ಇಲ್ಲಿ. ಏನಮ್ಮ ಮಗು ಹೆಂಗ್ ಸಾಕ್ತೀಯಾ?
ಸರ್ ನಾನು ಕೆಲ್ಸಕ್ಕೆ ಹೋಯ್ತೇನಿಲ್ಲ ಸರ್.
ಮಗುಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗ್ಕೂಡ್ದು, ಓಕೆನಾ?
ಸರಿ ಸರ್ ಆಯಿತು, ನಾನು ನೋಡ್ಕೊಳ್ತೀನಿ.
ಸರಿ ಸರ್, ಮತ್ತೆ ಅವ್ರು ಬಂದಮೇಲೆ ಅದೇನು ವಿಚಾರಿಸಿ ಕಳಿಸಿ, ನನಗೆ ಸ್ವಲ್ಪ ಕೆಲಸ ಐತೆ, ನಾನು ಹೊರಡ್ತೀನಿ. ಸರಿ ಮಾದೇವ ಆಯಿತು, ನೀವು ಹೊರಡಿ, ಅದೇನೇ ನಾನು ರೆಡಿ ಮಾಡ್ತೀನಿ, ಓಕೆನಾ? ಸರಿ ಸರ್ ಆಯಿತು, ನಾನು ಹೊರಡ್ತೀನಿ. ಬಾರಮ್ಮ ಇಲ್ಲಿ.
ಸರ್.
ಏನಮ್ಮ ಇಷ್ಟೊಂದು ಒಳ್ಳೆ ಮನ್ಸ? ನಿಮ್ಮ ಮನೆ ಜನ ಎಲ್ಲ ನೋಡಿದ್ದೀನಿ ಕಣಮ್ಮ, ಎರಡು ಮೂರು ಸಲ ನಾನು ಹಬ್ಬಕ್ಕೂ ಬಂದಿದ್ದೀನಿ ನಿಮ್ಮ ಮನೆಗೆ, ಗೊತ್ತಾ? ಅಷ್ಟು ಚೆನ್ನಾಗಿಲ್ಲ ಸಂಸಾರದಲ್ಲಿ ಇರ್ದಾನೆ ಏನಮ್ಮ ರೋಗ ಬಂದಿರೋದು ನಿನಗೆ, ಏನಕ್ಕೆ ಹಿಂಗೆ ಆಗ್ತಾ ಇದೆಯಾ?
ಸರ್ ನಾನು ಚೆನ್ನಾಗೇ ಇದ್ದೆ ಸರ್, ಇವರೇ ನಮ್ಮ ಮನೆಯವರೇ ಬೇರೆ ಹೋಗೋದಂತ ಕರ್ಕೊಂಬಂದ್ಬಿಟ್ಟಿದ್ದು. ನಾನು ಒಟ್ಟಿಗೆ ಇದ್ದೆ ಸರ್, ಏನಿಲ್ಲ ಚೆನ್ನಾಗೇ ಇದ್ದೆ.
ಇರತ್ತೆ ಯಾವ ಥರ ಇರ್ಬೋದು, ಮಾದೇವು ಎಷ್ಟು ಒಳ್ಳೆ ಮನ್ಸ ಅಂತ ನಮ್ಗೆ ಗೊತ್ತು, ಯಾರು ಹೇಳ್ಬೇಕಾಗಿಲ್ಲ ಅವ್ರ ಬಗ್ಗೆ. ಅಷ್ಟೊಂದು ಒಳ್ಳೆ ಮನ್ಸ, ಏನು ಬೇಕಾದ್ರೂ ಸಹಾಯ ಮಾಡೋರು, ನಿಮಗೆ ಮಾಡ್ಸ್ಕೊಳಕ್ಕೆ ಬರಲ್ಲ ಅಷ್ಟೇನೆ ಕಂತ ಬಿಡ್ರಮ್ಮ.
ಏನು ಮಾಡೋದು, ಎಲ್ಲ ನಮ್ಮ ಮನೆ ಬರೋ ಸರ್. ಸರ್ ಇವಾಗ ಏನಂದರು?
ಹಾಂ ಕರ್ಕೊಬರ್ತೀನಿ ಮಗುನ ಅಂತ ಅಂದಿದ್ದಾರೆ, ಇರಮ್ಮ ಬರಲಿ.
ಸರಿ ಸರ್ ಆಯಿತು.
ಕೂತಿರಮ್ಮ ಅಲ್ಲಿ ಹೊರಗಡೆ ಕೂತಿರು, ಬಂದ್ಮೇಲೆ ಕರಿತೀನಿ ನಿಮ್ಮ ಮಗು ಕರ್ಕೊ ಬಂದ್ಮೇಲೆ ನಾನು ಕರಿತೀನಿ, ಕುತ್ಕೊಂಬಲ್ಲಿ ಹೊರಗಡೆ.
ಹ್ಞೂ ಸರಿ ಸರ್ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.